ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 69ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಭೀಮದ್ವಾದಶಿ ವ್ರತ, ಶ್ರೀಕೃಷ್ಣನ ಅಪ್ಪಣೆಯಂತೆ ಭೀಮಸೇನನು ವ್ರತವನ್ನು ಮಾಡಿದುದು, ಸತ್ಯಭಾಮೆ, ಊರ್ವಶಿ, ಶಚಿ ಮುಂತಾದವರಿಗೆ ಈ ವ್ರತದಿಂದ ಶ್ರೇಷ್ಠತೆ ಬಂದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮತ್ಸ್ಯರೂಪಿ ಪರಮಾತ್ಮನು ಹೇಳುತ್ತಾನೆ, ಹಿಂದೆ ರಥಂತರ ಕಲ್ಪದಲ್ಲಿ ಪಿನಾಕ ಧನುರ್ಧಾರಿಯಾದ ಮಹಾದೇವನು ಮಂದರ ಪರ್ವತದಲ್ಲಿರಲು ಮಹಾತ್ಮನಾದ ಸಾಕ್ಷಾತ್ ಚತುರ್ಮುಖನು ಅವನನ್ನು ಪ್ರಶ್ನಿಸಿದನು. ಬ್ರಹ್ಮನು ಹೇಳುತ್ತಾನೆ, ಎಲೈ ದೇವೇಶ್ವರನೇ, ಸ್ವಲ್ಪ ತಪಸ್ಸಿನಿಂದಲೇ ಅಪರಿಮಿತವಾದ ಆರೋಗ್ಯ, ಐಶ್ವರ್ಯ, ಮೋಕ್ಷ ಇವೆಲ್ಲವೂ ಮನುಷ್ಯರಿಗೆ ದೊರಕುವುದು ಹೇಗೆ? ಅತೀಂದ್ರಿಯ ಜ್ಞಾನಿಯಾದ ಎಲೈ ಮಹಾದೇವನೇ, ನಿನ್ನ ಅನುಗ್ರಹವೊಂದು ಬಂದರೆ ಯಾವ ವಿಷಯವೂ ತಾನೇ ಗೊತ್ತಾಗದೇ ಹೋದೀತು. ಸ್ವಲ್ಪ ತಪಸ್ಸಿನಿಂದಲೇ ಅಧಿಕ ಫಲವನ್ನು ಪಡೆಯುವ ಬಗೆ ಹೇಗೆ ಹೇಳು. ಮತ್ಸ್ಯರೂಪಿ ಪರಮಾತ್ಮನು ಹೇಳುತ್ತಾನೆ, ಬ್ರಹ್ಮನು ಹೀಗೆ ಪ್ರಶ್ನೆ ಮಾಡಲು ಲೋಕಕರ್ತನೂ ವಿಶ್ವವ್ಯಾಪಕನೂ ಆದ ಪಾರ್ವತೀ ವಲ್ಲಭನು ಮನಸ್ಸಿಗೆ ಪ್ರೀತಿಯನ್ನು ಕೊಡುವ ಈ ವಿಚಾರವನ್ನು ಅವನಿಗೆ ಹೇಳಿದನು. ಈಶ್ವರನು ಹೇಳುತ್ತಾನೆ, ಈಗ ನಡೆಯುತ್ತಿರುವ 23ನೆಯ ರಥಂತರ ಕಲ್ಪದ ತರುವಾಯ varaha ಕಲ್ಪವು ಬರುವುದು. ಅದರಲ್ಲಿ ಮಂಗಲಮಯವೂ ಏಳನೆಯದೂ ಆದ ವೈವಸ್ವತ ಮನ್ವಂತರದ 28ನೆಯ ದ್ವಾಪರಯುಗವು ಸಪ್ತಲೋಕಗಳಿಗೂ ಕ್ಷೇಮಕಾರಿ ಎನಿಸುವುದು.
ಏಕೆಂದರೆ ಆ ಯುಗದ ಕೊನೆಯ ಭಾಗದಲ್ಲಿ ದೇವೋತ್ತಮನೂ ಸರ್ವವ್ಯಾಪಕನೂ ಜನ್ಮಾತೀತನೂ ಆದ ಮಹಾವಿಷ್ಣುವು ಭೂಭಾರವನ್ನು ಇಳಿಸುವುದಕ್ಕಾಗಿ ಮೂರು ರೂಪದಿಂದ ಅವತರಿಸುವನು. ಕೃಷ್ಣದ್ವೈಪಾಯನ ಮುನಿ, ರೋಹಿಣೀದೇವಿಯ ಪುತ್ರನಾದ ಬಲರಾಮ, ಕಂಸ ಚಾಣೂರಾದಿ ದುಷ್ಟರ ದರ್ಪವನ್ನಡಗಿಸಿ ಲೋಕದ ಕ್ಲೇಶವನ್ನು ಪರಿಹರಿಸಿದ ಕೃಷ್ಣ, ಈ ಮೂವರು ಆ ಮಹಾಪುರುಷನ ಅವತಾರವೆನಿಸುವರು. ಜಗತ್ಪತಿಯಾದ ವಾಸುದೇವನ ವಾಸಕ್ಕಾಗಿ ನನ್ನ ಅಪ್ಪಣೆಯಂತೆ ವಿಶ್ವಕರ್ಮನು ಮಹಾವೈಭವದಿಂದ ಕೂಡಿದ ದ್ವಾರಾವತಿಯೆಂಬ ಪ್ರಸಿದ್ಧವಾದ ನಗರವನ್ನು ನಿರ್ಮಿಸುವನು. ಈಗ ನಾವು ಕುಶಸ್ಥಲಿಯೆಂದು ಹೇಳುತ್ತಿರುವ ಪಟ್ಟಣವೇ ಮುಂದೆ ಆ ಮಹಾನಗರವಾಗುವುದು. ಆ ಪಟ್ಟಣದಲ್ಲಿ ಅತಿ ತೇಜಸ್ವಿಯಾದ ವಾಸುದೇವನು ಸಭೆಯಲ್ಲೊಂದು ದಿನ ಸುಖಾಸೀನನಾಗಿರುವನು. ಅವನ ಮಹಿಷಿಯರು, ಯಾದವರು, ಬಹು ಸಮರ್ಥರಾದ ರಾಜರು, ಕೌರವರು, ದೇವತೆಗಳು, ಗಂಧರ್ವರು ಸುತ್ತಲೂ ಕುಳಿತಿರುವರು. ಆಗ ಧರ್ಮ ಸಂಬಂಧವಾದ ಪುರಾಣ ವೃತ್ತಾಂತಗಳು ನಡೆಯುತ್ತಿರುವವು. ಕಥಾವಸಾನದಲ್ಲಿ ಭೀಮಸೇನನು ಪ್ರತಾಪಶಾಲಿಯಾದ ಶ್ರೀಕೃಷ್ಣನನ್ನು ಪ್ರಶ್ನಿಸುವನು. ಎಲೈ ನಾರದ ಮಹರ್ಷಿಯೇ, ನೀನು ಕೇಳಿದ ಧರ್ಮದ ಮರ್ಮವನ್ನು ಆಗ ಆ ಪರಮಾತ್ಮನು ಬಿಡಿಸುವನು. ಪಾಂಡುಪುತ್ರನೂ ಮಹಾಬಲಿಷ್ಠನೂ ಆದ ಭೀಮಸೇನನು ಈ ಮಹಾವ್ರತದ ಪ್ರವರ್ತಕನೆನಿಸುವನು. ನನ್ನ ವರಪ್ರಸಾದದಿಂದ ಆತನ ಜಠರದಲ್ಲಿ ಅತಿ ತೀಕ್ಷ್ಣವಾದ ವೃಕವೆಂಬ ಅಗ್ನಿಯು ನೆಲೆಸಿರುವುದು. ಆದುದರಿಂದ ಆ ಮಹಾತ್ಮನಾದ ಭೀಮಸೇನನಿಗೆ ವೃಕೋದರನೆಂಬ ಹೆಸರು ಬರುವುದು. ಆತನು ಬುದ್ಧಿಶಾಲಿ, ಮಾನದಲ್ಲಿ ದೃಷ್ಟಿಯುಳ್ಳವನು, 10,000 ಆನೆಗಳ ಬಲವುಳ್ಳವನು, ಮಹಾತ್ಮನು, ಭಾಗ್ಯಶಾಲಿ ಮತ್ತು ಮನ್ಮಥನಂತೆ ರೂಪವಂತನು. ಭೀಮನು ಧಾರ್ಮಿಕನೇನೋ ನಿಜ, ಆದರೂ ಜಠರಾಗ್ನಿಯು ಅತಿ ತೀಕ್ಷ್ಣವಾದುದರಿಂದ ಆತನು ಉಪವಾಸವಿರಲಾರನು. ಆದ ಕಾರಣ ಅಂಥವನು ಮಾಡಿದ ಈ ವ್ರತವು ಮಿಕ್ಕೆಲ್ಲ ವ್ರತಗಳಿಗಿಂತಲೂ ಉತ್ತಮವೆನಿಸುವುದು.
ವಿಶ್ವಾತ್ಮನು ಜಗದ್ಗುರುವೂ ಆದ ವಾಸುದೇವನು ಭೀಮಸೇನನಿಗೆ ಒಂದು ವ್ರತವನ್ನು ಉಪದೇಶಿಸುವನು. ಅದು ಸಕಲ ಯಜ್ಞಗಳ ಫಲವನ್ನು ಕೊಡುವುದು, ಸಮಸ್ತ ಪಾಪಗಳನ್ನು ಪರಿಹರಿಸುವುದು, ಸರ್ವದೋಷಗಳನ್ನು ನಿವಾರಿಸುವುದು, ಎಲ್ಲ ದೇವತೆಗಳಿಂದಲೂ ಮನ್ನಣೆ ಪಡೆಯುವುದು, ಪವಿತ್ರವಾದುದೆಲ್ಲಕ್ಕಿಂತಲೂ ಪವಿತ್ರವೂ ಮಂಗಲವಾದುದೆಲ್ಲಕ್ಕಿಂತಲೂ ಮಂಗಳವೂ ಆಗುವುದು. ಅದು ಹಿಂದಿದುದೆಲ್ಲಕ್ಕಿಂತಲೂ ಹಿಂದಿನದು, ಮುಂದೆ ಬರತಕ್ಕುವೆಲ್ಲಕ್ಕಿಂತಲೂ ಮುಂದಿನದು. ವಾಸುದೇವನು ಹೇಳುತ್ತಾನೆ, ಅಷ್ಟಮಿ, ಚತುರ್ದಶಿ, ದ್ವಾದಶಿ ಮೊದಲಾದ ಪುಣ್ಯತಿಥಿಗಳಲ್ಲಿ ನಿನ್ನಿಂದ ಉಪವಾಸವಿರಲು ಸಾಧ್ಯವಿಲ್ಲದಿದ್ದರೆ ಎಲೆ ಭೀಮಸೇನನೇ, ಸರ್ವ ಪಾಪ ಪರಿಹಾರಕವಾದ ಇದೊಂದು ಪುಣ್ಯತಿಥಿಯಲ್ಲಾದರೂ ಈ ಮುಂದಿನ ವಿಧಿಯಿಂದ ಉಪವಾಸ ಮಾಡು. ನಿನಗೆ ವಿಷ್ಣುವಿನ ಪರಮಪದವು ಲಭಿಸುವುದು. ಮಾಘಮಾಸದ ಶುಕ್ಲಪಕ್ಷದಲ್ಲಿ ದಶಮಿಯ ದಿನ ತುಪ್ಪದಿಂದ ಅಭ್ಯಂಜನ ಮಾಡಿ ತಿಲಸ್ನಾನವನ್ನು ಮಾಡಬೇಕು. ನಮೋ ನಾರಾಯಣಾಯ ಎಂಬ ಮಂತ್ರದಿಂದ ವಿಷ್ಣುವನ್ನು ಪೂಜಿಸಬೇಕು. ಕೃಷ್ಣನಿಗೆ ನಮಸ್ಕಾರವೆಂದು ಪಾದಗಳನ್ನು, ಸರ್ವಾತ್ಮನಿಗೆ ನಮಸ್ಕಾರವೆಂದು ಶಿರಸ್ಸನ್ನು ಅರ್ಚಿಸಬೇಕು. ವೈಕುಂಠನಿಗೆ ನಮಸ್ಕಾರವೆಂದು ಕಂಠಪ್ರದೇಶವನ್ನು, ಶ್ರೀವತ್ಸವೆಂಬ ಚಿಹ್ನೆಯನ್ನು ಧರಿಸಿದಾತನಿಗೆ ನಮಸ್ಕಾರವೆಂದು ಉರುಸ್ಸನ್ನು ಅರ್ಚನೆ ಮಾಡಬೇಕು. ಶಂಖಚಕ್ರ ಗದಾಧಾರಿಗೆ ನಮಸ್ಕಾರ, ವರವನ್ನು ಕರುಣಿಸುವಾತನಿಗೆ ನಮಸ್ಕಾರ ಎಂದು ನಾರಾಯಣನ ನಾಲ್ಕು ತೋಳುಗಳನ್ನು ಕ್ರಮವಾಗಿ ಪೂಜಿಸಬೇಕು. ದಾಮೋದರನಿಗೆ ನಮಸ್ಕಾರವೆಂದು ಉದರವನ್ನು, ಪಂಚಶರನಿಗೆ ನಮಸ್ಕಾರವೆಂದು ತೊಡೆಗಳನ್ನು, ಸರ್ವಭೂತಗಳನ್ನು ಧರಿಸಿರುವವನಿಗೆ ನಮಸ್ಕಾರವೆಂದು ಮೊಣಕಾಲುಗಳನ್ನು ಅರ್ಚಿಸಬೇಕು. ನೀಲವರ್ಣನಿಗೆ ನಮಸ್ಕಾರವೆಂದು ಮೊಣಕಾಲುಗಳನ್ನು, ವಿಶ್ವಕರ್ತನಿಗೆ ನಮಸ್ಕಾರವೆಂದು ಪಾದಗಳನ್ನು ಪೂಜಿಸಬೇಕು. ದೇವಿಗೆ ನಮಸ್ಕಾರ, ಶಾಂತಿಗೆ ನಮಸ್ಕಾರ, ಲಕ್ಷ್ಮಿಗೆ ನಮಸ್ಕಾರ, ಶ್ರೀಗೆ ನಮಸ್ಕಾರ, ಪಕ್ಷಿರಾಜನಿಗೆ ನಮಸ್ಕಾರ, ವಾಯುವೇಗನಿಗೆ ನಮಸ್ಕಾರ, ಪಕ್ಷಿಗೆ ನಮಸ್ಕಾರ, ವಿಷಧ್ವಂಸನಿಗೆ ನಮಸ್ಕಾರ ಎಂದು ಗರುಡನನ್ನು ನಿತ್ಯವೂ ಪೂಜಿಸಬೇಕು.
ಹೀಗೆ ವಿಷ್ಣು, ಈಶ್ವರ ಮತ್ತು ವಿನಾಯಕರನ್ನು ಗಂಧ ಪುಷ್ಪ ಧೂಪಗಳಿಂದಲೂ ಬಗೆ ಬಗೆಯ ಭಕ್ಷ್ಯಗಳಿಂದಲೂ ಪೂಜಿಸಬೇಕು. ಹಸುವಿನ ಹಾಲಿನಿಂದ ಮಾಡಿದ ಕೃಸರವನ್ನು ತುಪ್ಪದೊಡನೆ ಮೌನದಿಂದ ಭುಂಜಿಸಿ ಬಳಿಕ 100 ಹೆಜ್ಜೆಗಳ ದೂರ ನಡೆಯಬೇಕು. ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಅಭಿಮುಖವಾಗಿ ಕುಳಿತು ಆಚಮನ ಮಾಡಿ ಆಲದ ಕಡ್ಡಿಯಿಂದಲೋ ಕಗ್ಗಲಿಯ ಕಡ್ಡಿಯಿಂದಲೋ ಹಲ್ಲುಜ್ಜಬೇಕು. ಸೂರ್ಯಾಸ್ತಮಯಾನಂತರ ಸಂಧ್ಯಾವಂದನೆಯನ್ನು ಮಾಡಿ ನನ್ನ ಬಾಳುವೆ ನನಗೋಸ್ಕರವಲ್ಲ, ನಾನು ಸ್ವತಂತ್ರನಲ್ಲ, ಶ್ರೀಮನ್ನಾರಾಯಣನ ಶೇಷಭೂತ. ಓ ನಾರಾಯಣ, ನಿನ್ನನ್ನು ಮೊರೆ ಹೊಕ್ಕಿರುವೆನು ಎಂದು ಅನುಸಂಧಾನ ಮಾಡಬೇಕು. ಏಕಾದಶಿಯಲ್ಲಿ ನಿರಾಹಾರನಾಗಿ ಕೇಶವನನ್ನು ಪೂಜಿಸಿ ರಾತ್ರಿಯೆಲ್ಲ ಜಾಗರಣೆ ಮಾಡಿ ದ್ವಾದಶಿಯ ದಿನ ಪ್ರಾತಃ ಸ್ನಾನವಾದ ಬಳಿಕ ಹಾಲು ತುಪ್ಪಗಳಿಂದ ಅಗ್ನಿಯಲ್ಲಿ ಹೋಮವನ್ನು ಮಾಡಿ ಜಿತೇಂದ್ರಿಯನಾಗಿ ಬ್ರಾಹ್ಮಣರೊಡನೆ ಕ್ಷೀರ ಭೋಜನವನ್ನು ಮಾಡುವೆನು. ಈ ನನ್ನ ವ್ರತವು ನಿರ್ವಿಘ್ನವಾಗಿ ನೆರವೇರಲಿ. ಎಲೈ ರಾಜ, ಹೀಗೆ ಹೇಳಿ ಇತಿಹಾಸ ಪುರಾಣಾದಿ ಕಥೆಗಳನ್ನು ಕೇಳುತ್ತಾ ಬರಿಯ ನೆಲದ ಮೇಲೆ ಮಲಗಬೇಕು. ಬೆಳಗಾಗಲು ನದಿಗೆ ಹೋಗಿ ಮೃತ್ತಿಕೆಯಿಂದ ಸ್ನಾನ ಮಾಡಿ ನಾಸ್ತಿಕರ ಸಂಸರ್ಗವಿಲ್ಲದಂತೆ ಇರಬೇಕು. ಶಾಸ್ತ್ರೋಕ್ತವಾಗಿ ಪ್ರಾತಃ ಸಂಧ್ಯಾವಂದನವನ್ನು ಪಿತೃತರ್ಪಣವನ್ನೂ ಮಾಡಿ ಮನೆಗೆ ಬಂದು ಸಪ್ತಲೋಕೇಶ್ವರನಾದ ನಾರಾಯಣನನ್ನು ನಮಸ್ಕರಿಸಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 69ನೇ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.